ಆ ಸಂದರ್ಭದಲ್ಲಿ ಅವರು ರಾಜ್ಯಾದ್ಯಂತ ಸುತ್ತಾಡಿದ್ರು, ಬ್ಯುಸಿ ಇದ್ದರು, ನಮ್ಮ ಕ್ಷೇತ್ರಕ್ಕೆ ಬರಲಿಕ್ಕೆ ಸಮಯ ಸಿಗಲಿಲ್ಲ. ಅದು ಟಿ ಪಿ ಬಂದಿತ್ತು, ಆದರೆ ಕ್ಯಾನ್ಸಲ್ ಆಯಿತು. ಹಾಗಾಗಿ ಅವರು ಬರ್ತಿದ್ರೆ ನಾ ಗೆಲ್ತಿದ್ದೆ, ಬೊಮ್ಮಾಯಿ ಮುಖ್ಯಮಂತ್ರಿ ಆಗ್ತಿದ್ದಿಲ್ಲ. ಜನ ನನ್ನ ಕ್ಷೇತ್ರ ಅನ್ನುವಂಥದ್ದು ಕಳೆದ ಇಪ್ಪತ್ತ್ಮೂರು ವರ್ಷ ಟ್ವೆಂಟಿ ಫೋರ್ ಇಂಟು ಸೆವೆನ್ ನಾನು ಕೆಲಸ ಮಾಡಿದ್ದೀನಿ. ಅದರ ಫಲವಾಗಿ ಇವತ್ತು Congress ಪಕ್ಷಕ್ಕೆ ಗೆಲ್ಲಿಸಿದ್ದಾರೆ. ಆದರೆ ಬಿ ಜೆ ಪಿಯವರು ಸುಳ್ಳನ್ನು ಸತ್ಯ ಮಾಡಿ ಈ ರಾಜ್ಯದ ಜನರಿಗೆ ದಾರಿ ತಪ್ಪಿಸುವಂಥದ್ದು. ನೋಡಿ, ಕಳೆದ ಇಪ್ಪತ್ತ್ಮೂರು ವರ್ಷದಿಂದ ಈ ಕ್ಷೇತ್ರದಲ್ಲಿ ನಾನು ಪಕ್ಷ ಕಟ್ಟಿದ್ದೇನೆ. Congress ಗೆಲ್ಲಿಸ್ಬೇಕನ್ನುವಂಥ ನನ್ನ ಕನಸಿತ್ತು. ಆ ಕನಸು ಇವತ್ತು ನನಸಾಗಿದೆ. ನಾನು ಮೂರು ಬಾರಿ ಬಸವರಾಜ ಬೊಮ್ಮಾಯಿ ಮೇಲೆ ಭಾಳ ಟಫ್ ಫೈಟ್ ಕೊಟ್ಟು ಭಾಳ ದೊಡ್ಡ ಸಂಖ್ಯೆಯಲ್ಲಿ ಓಟ್ ತೊಗೊಂಡಿನಿ. ಆದರೆ ಗೆಲುವಾಗಿಲ್ಲ. ಆ ಗೆಲುವು ಆಗಲಿಕ್ಕೆ ಕಾರಣಗಳು ಭಾಳ ಅದಾವು. ಆ ಸಂದರ್ಭದಲ್ಲಿ ಚುನಾವಣೆ ಪ್ರಚಾರಕ್ಕೆ ನಮ್ಮ ವರಿಷ್ಠರು ಬೇರೆ ಬೇರೆ ಕ್ಷೇತ್ರದಲ್ಲಿ ಬ್ಯುಸಿ ಇರೋದ್ರಿಂದ ಅವ್ರಿಗೆ ಬರಲಿಕ್ಕೆ ಸಾಧ್ಯ ಆಗಿಲ್ಲ. ಹಾಗಾಗಿ ಆ ಟೈಮ್ನಲ್ಲಿ ನನಗೆ ಸೋಲಾಯಿತು. ಆವಾಗ ನಾ ಗೆದ್ದು ಬಿಡ್ತಿದ್ರೆ ಅವರು ಸಿ ಎಮ್ ಕೂಡ ಆಗ್ತಿದ್ದಿಲ್ಲ. ಹ್ಞೂ ಅದು ಒಂದು ಭಾಗ. ಎರಡನೇದು, ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ನಮ್ಮ ಉಪಮುಖ್ಯಮಂತ್ರಿಗಳಿಗೆ, ನಮ್ಮ ಎಲ್ಲ ನಾಯಕರುಗಳಿಗೆ, ಎಚ್ ಕೆ ಪಾಟೀಲ್ ಸಾಹೇಬರು ಇರ್ಬೋದು, ಖಂಡ್ರೆ ಸಾಹೇಬರು, ಶಿವಾನಂದ ಪಾಟೀಲ್ ಸಾಹೇಬರು, ವಿಶೇಷವಾಗಿ ಬಿ ಜೆಡ್ ಜಮೀರ್ ಅಹ್ಮದ್ ಸಾಹೇಬರು, ನಸೀರ್ ಅಹ್ಮದ್ ಸಾಹೇಬರು, ಸಲೀಂ ಅಹ್ಮದ್ ಸಾಹೇಬರು, ಹಿಂಡೇಶ್ಗಿರಿ ಸಾಹೇಬರು, ಸಂಧಿ ಸಾಹೇಬರು, ಎಲ್ಲ ನಾಯಕರುಗಳಿಗೆ, ಈಶ್ವರ್ ಖಂಡ್ರೆ ಸಾಹೇಬರು, ಎಲ್ಲ ನಾಯಕರಿಗೆ ನಾನು ಶಿಗ್ಗಾಂವ್ ಬಹಿರಂಗ ಸಭೆಯಲ್ಲಿ ಈ ನಾಡಿನ ಮಣ್ಣಿನ ಆಣಿ ತಿಂದು ಹೇಳಿದ್ದೆ. ನಾನು ಶರಣರ ನಡೆದಾಡ್ತಿರ್ತಕ್ಕಂಥ ಈ ನೆಲ, ಸಂತ ಶಿಶುನಾಳ್ ಶರೀಫರು, ಗುರು ಗೋವಿಂದ ಭಟ್ರು, ಹುಲಗೂರಿನ ಹಜರತ್ ಶಾ ಖಾದ್ರಿ ಅವರು, ಕನಕದಾಸರು, ಕಾರಡಗಿ ವೀರಭದ್ರಿಯವರು, ಶರಣರು, ಸೂಫಿ ಸಂತರು ನಡೆದಾಡ್ತಿರ್ತಕ್ಕಂಥ ಈ ನೆಲದಲ್ಲಿ ಸಾಮಾಜಿಕ ನ್ಯಾಯ ಕೊಡುವ ದೇವರಾಜ ಅರಸ್ ಸಾಹೇಬರ ನಂತರ ಯಾರಾದರೂ ಈ ರಾಜ್ಯದ ಮುಖ್ಯಮಂತ್ರಿ ಇದ್ದಾರೆ ಅಂದ್ರೆ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು. ಅವರಿಗೆ ಒಂದು ನಾವು ಗಿಫ್ಟ್ ಕೊಡ್ತೀವಿ, ಪಠಾನ್ ಗೆಲ್ಲಿಸೋ ಮುಖಾಂತರ ನಿಮಗೆ ಒಂದು ಗಿಫ್ಟ್ ಕೊಡ್ತೀವಿ ಅಂತೇಳಿ ಮಾತು ಕೊಟ್ಟಿದ್ವಿ. ಅದು ನಮ್ಮ ಕ್ಷೇತ್ರದ ಜನ ನನ್ನ ಮಾತಿಗೆ ಇವತ್ತು ಭಾಳ ದೊಡ್ಡ ಗೌರವ ಕೊಟ್ಟು ಮಾನ್ಯ ಮುಖ್ಯಮಂತ್ರಿಗಳ ಸಾಮಾಜಿಕ ನ್ಯಾಯ, Congress ಪಕ್ಷದ ಪಂಚ ಗ್ಯಾರಂಟಿ, Congress ಪಕ್ಷದ ನಾಯಕತ್ವ, ಡಿ ಕೆ ಶಿವಕುಮಾರ್ ಸಾಹೇಬರ ನಾಯಕತ್ವದಲ್ಲಿ ವಿಶ್ವಾಸ ಇಟ್ಟು ನಮ್ಮ ಅಭ್ಯರ್ಥಿ ಯಾಸೀರ್ ಖಾನ್ ಪಠಾಣ್ಗೆ ಆಶೀರ್ವಾದ ಮಾಡಿ ಈ ಕ್ಷೇತ್ರದ ಶಾಸಕ ಮಾಡಿದ್ದಾರೆ. ನನಗೆ ಭಾಳ ಸಂತೋಷ ಆಗಿದೆ. ಇವತ್ತು ನಾವು ನಮ್ಮ ಮುಖ್ಯಮಂತ್ರಿಗಳಿಗೆ ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ಮಾತು ಕೊಟ್ಟಿದ್ದೆ. ಯಾಕಂದರೆ ನೋಡ್ರಿ, ಪ್ರಧಾನಮಂತ್ರಿ ಆದವರು ಮುಖ್ಯಮಂತ್ರಿ ಆದವ್ರ ಮೇಲೆ ಆರೋಪ ಪ್ರತ್ಯಾರೋಪ ಇರೋದು. ಆದರೆ ಬಿ ಜೆ ಪಿಯವರು ಸುಳ್ಳನ್ನು ಸತ್ಯ ಮಾಡಿ ಈ ರಾಜ್ಯದ ಜನರಿಗೆ ದಾರಿ ತಪ್ಪಿಸುವಂಥದ್ದು, ಮಾನ್ಯ ಮುಖ್ಯಮಂತ್ರಿಗಳ ಮೇಲೆ ಕಳಂಕನ್ನು ತರುವಂಥ ಕೆಲಸ ಕೈ ಹಾಕಿದರು. ಅದಕ್ಕೆ ನಾನು ಏನು ಅದಕ್ಕೆ ಉತ್ತರ ಕೊಡ್ತಿದ್ರು. ಆದರೆ ನಮ್ಮ ಮುಖ್ಯಮಂತ್ರಿಗಳ ಧರ್ಮಪತ್ನಿಯ ನಮ್ಮ ತಾಯಿ ಮೇಲೆ ಆರೋಪ ಮಾಡಿರ್ತಕ್ಕಂಥದ್ದು ನಿಜವಾಗಲೂ ನನಗೆ ಭಾಳ ನೋವಾಯಿತು. ನಾನು Congress ಪಕ್ಷ ಗೆಲ್ಲಿಸಬೇಕು, ಅಭ್ಯರ್ಥಿಕ್ಕಿಂತ ಹೆಚ್ಚಿಗೆ ನಾನು ಓಡಾಡೀನಿ. ಅಭ್ಯರ್ಥಿ ಇನ್ನೂ ತಡವಾಗಿ ಬಂದರು, ಅದಕ್ಕೆ ಮೊದಲು ನಾನು ಐದು ಗಂಟೆ, ಐದೂವರೆ, ಆರು ಗಂಟೆಗೆ ಹಳ್ಳಿಯಲ್ಲಿ ಇರ್ತಿದ್ದೆ. ಆ ಒಂದು ಹಿನ್ನೆಲೆಯಲ್ಲಿ ನಮ್ಮ ಸರ್ಕಾರದ ಸಾಧನೆಗಳು, Congress ಪಕ್ಷದ ಸಾಮಾಜಿಕ ನ್ಯಾಯ ಮತ್ತು ಬಿ ಜೆ ಪಿಯವರ ಸುಳ್ಳು ಆರೋಪಕ್ಕೆ ಈ ಶರಣರ ನಾಡದಿಂದ ಉತ್ತರ ಕೊಡಬೇಕು, ಮಾನ್ಯ ಮುಖ್ಯಮಂತ್ರಿಗಳಿಗೆ ಒಂದು ಗಿಫ್ಟ್ ಕೊಡಬೇಕಂತೇಳಿ ನಾವು ಆ ಕೆಲಸ ಮಾಡಿ ತೋರಿಸಿದ್ದೀವಿ. ನಮ್ಮ ಕ್ಷೇತ್ರದ ಅಭಿವೃದ್ಧಿಯೇ ನನ್ನ ಕನಸು. ಬಡವರ ಪರವಾಗಿ, ಶೋಷಿತರ ಪರವಾಗಿ, ಶೋಷಿತರಂದರೆ ಎಲ್ಲ ಸಮುದಾಯದವರು ಅದಾರೆ, ಬ್ರಾಹ್ಮಣರು ಅದಾರೆ, ಲಿಂಗಾಯತರು ಅದಾರೆ, ಎಲ್ಲ ಸಮಾಜದ ಶೋಷಿತರ ಜನಾಂಗದ ಪರವಾಗಿ ನನ್ನ ನಿಲುವಿರ್ತದೆ. ನಾನು ಅವ್ರ ಪರವಾಗಿ ಕೆಲಸ ಮಾಡ್ತೇನೆ. ಆ ಭಗವಂತ ಈ ದೇಹದಲ್ಲಿ ಎಲ್ಲಿವರೆಗೆ ಜೀವ ಇಡ್ತಾನೆ ಅಲ್ಲಿಯವರೆಗೆ ನಾನು ಈ ಕ್ಷೇತ್ರದ ಬಡವರ ಪರವಾಗಿ, ನಮ್ಮ ಜಿಲ್ಲೆಯ ಅಭಿವೃದ್ಧಿ, ಕರ್ನಾಟಕ ರಾಜ್ಯದ ಕನ್ನಡಿಗರ ಪರವಾಗಿ, ನೆಲ ಜಲ ಅಂತ ಯಾವ ಸಂದರ್ಭ ಬಂದಾಗ ನಾನು ಕೂಡ ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ರಾಜ್ಯದ ಪರವಾಗಿ ನಿಲ್ತೀನಿ, ದೇಶಕ್ಕಾಗಿ ನಿಲ್ತೀನಿ, Congress ಪಕ್ಷಕ್ಕಾಗಿ ನಿಲ್ತೀನಿ. ಒಬ್ಬ Congress ಪಕ್ಷದ ಸಣ್ಣ ಕಾರ್ಯಕರ್ತ ನಾನು. ಬಿ ಜೆ ಪಿಯವರು ಏನಾರು ಮಾಡಿ ದಾರಿ ತಪ್ಪಿಸ್ಬೇಕು, ನಮ್ಮ ಪಕ್ಷಕ್ಕೆ ನನಗೆ ಏನೋ ಒಂದು ತೊಂದರೆ ಕೊಡಬೇಕು, ನಮ್ಮ ಅಭ್ಯರ್ಥಿಗೆ ತೊಂದರೆ ಕೊಡಬೇಕಂತ ಅವರು ಪ್ರಯತ್ನ ಪಟ್ಟರು. ಅವ್ರ ಪ್ರಯತ್ನಕ್ಕೆ ಫಲ ಸಿಗಲಿಲ್ಲ, ಜನ ತಕ್ಕ ಉತ್ತರ ಕೊಟ್ಟಿದ್ದಾರೆ. ನಮಗೆ ಅಧಿಕಾರ ಮುಖ್ಯ ಅಲ್ಲ, ನಮ್ಮ ಪಕ್ಷ ಮಾನ್ಯ ಮುಖ್ಯಮಂತ್ರಿಗಳಿಗಾಗಿ ನಾನು ತ್ಯಾಗ ಮಾಡಿದ್ದೇನೆ. ನಾನು ಭಾಳ ನೋವು ಉಂಡಿದ್ದೇನೆ, ಭಾಳ ಏರಿಳು ನೋಡಿದ್ದೇನೆ, ನನ್ನ ಮೇಲೆ ಭಾಳಷ್ಟು ದಬ್ಬಾಳಿಕೆ ಆಗಿದೆ, ನನ್ನ ಮೇಲೆ ಕೇಸ್ ಆಗಿದ್ದಾವೆ. ಆದರೂ ಕೂಡ ಎಲ್ಲ ನೋವನ್ನು ನುಂಗ್ಕೊಂಡು ಪಕ್ಷಕ್ಕಾಗಿ ತ್ಯಾಗ ಮಾಡೇನೆ, ಮಾನ್ಯ ಮುಖ್ಯಮಂತ್ರಿಗಳಿಗಾಗಿ ತ್ಯಾಗ ಮಾಡೇನೆ. ಜನ ನನ್ನ ಕ್ಷೇತ್ರ ಅನ್ನುವಂಥದ್ದು ಕಳೆದ ಇಪ್ಪತ್ತ್ಮೂರು ವರ್ಷ ಟ್ವೆಂಟಿ ಫೋರ್ ಇಂಟು ಸೆವೆನ್ ನಾನು ಕೆಲಸ ಮಾಡಿದ್ದೇನೆ. ಅದರ ಫಲವಾಗಿ ಇವತ್ತು Congress ಪಕ್ಷಕ್ಕೆ ಗೆಲ್ಲಿಸಿದ್ದಾರೆ, Congress ಪಕ್ಷದ ಅಭ್ಯರ್ಥಿ ಗೆಲ್ಲಿಸಿದ್ದಾರೆ. ನನಗೆ ಅಧಿಕಾರ ಸಿಗೋಕ್ಕಿಂತ ಮುಖ್ಯ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಶಕ್ತಿ ಕೊಡೋದು ಭಾಳ ಮುಖ್ಯವಾಗಿತ್ತು. ಅವರಿಗೆ ಶಕ್ತಿ ಕೊಡೋಕೆ ನಾನೆಲ್ಲ ತ್ಯಾಗ ಮಾಡಿದ್ದೇನೆ. ನಮ್ಮ ಜೊತೆ ಇರ್ತಕ್ಕಂಥ ಪ್ರತಿಯೊಬ್ಬ ಪ್ರತಿಯೊಬ್ಬ ಮುಖಂಡರಿರ್ಬೋದು, ಯುವಕರು, ಕಾರ್ಯಕರ್ತರು, ತಾಯಂದಿರು, ಹಿರಿಯರು, ರೈತರು, ನನ್ನ ಕ್ಷೇತ್ರದವರು ಎಲ್ಲರೂ ನನ್ನಲ್ಲಿ ನೋಡಿರ್ತಕ್ಕಂಥ ಒಂದು ಏನು, ನಾನು ಎಲ್ಲರ ಜೊತೆ ಇರ್ತಕ್ಕಂಥ ನನ್ನ ಭಾವನೆ, ನನ್ನ ನಡವಳಿಕೆ, ನನ್ನ ಮಾತಿನ ಶೈಲಿ, ಆ ಮಾತಿನಲ್ಲಿ ನಾನು ಮನಸ್ಸು ಗೆದ್ಕೊಳ್ಳುವಂಥ ವಿಚಾರಕ್ಕೆ ಭಾಳ ಸಂತೋಷ ಪಡ್ತಾರೆ. ನಾನು ಎಲ್ಲಿ ಹೋಗಿ ಹೋಗ್ತೀನಿ ಅಲ್ಲಿ ನೂರ ಐವತ್ತು ಜನ ಸೇರ್ತಾರೆ. ಆಮೇಲೆ ದೊಡ್ಡ ದೊಡ್ಡ ಸಂಖ್ಯೆಯಲ್ಲಿ ನನ್ನ ಹಿತೈಷಿಗಳು ಇದ್ದಾರೆ. ಬಟ್ ಅವರೆಲ್ಲರೂ ನಾನು ಮೂರನೇ ಅಭ್ಯರ್ಥಿಯಾಗಿ ಕಾಂಟೆಸ್ಟ್ ಮಾಡಬೇಕಂತೇಳಿ ಇತ್ತು ಅವ್ರದ್ದು. ಆದರೆ ನಾನು ಮುಖ್ಯಮಂತ್ರಿಗಳ ಸಲುವಾಗಿ, Congress ಪಕ್ಷಕ್ಕಾಗಿ ಉಪಮುಖ್ಯಮಂತ್ರಿಗಳು ಜಮೀರ್ ಅಹಮದ್ ಅವರು, ನಸೀರ್ ಅಹಮದ್ ಅವರು, ಎಚ್ ಕೆ ಪಾಟೀಲ್ ಸಾಹೇಬರು ಎಲ್ಲರೂ ನನಗೆ ಹೇಳಿದರು, ನೀವು ಗುರು ಪರಂಪರೆಯಿಂದ ಬಂದಿದ್ದೀರಿ, ನಿಮ್ಮ ಮನೆತನದ ಹಿನ್ನೆಲೆ ಭಾಳ ದೊಡ್ಡದಿದೆ, ಹಾಗಾಗಿ ನಿಮ್ಮ ಕಾಂಟೆಸ್ಟನ್ನು ಭಾಳ ಮುಖ್ಯ ಅಲ್ಲ, ನಿಮ್ಮ ಮನೆತನದ ಹಿನ್ನೆಲೆ ನಿಮಗೆ ಕೊಟ್ಟುವ ಗೌರವ ಭಾಳ ದೊಡ್ಡದಿದೆ, ಹಾಗಾಗಿ ಪಕ್ಷಕ್ಕಾಗಿ ತ್ಯಾಗ ಮಾಡಬೇಕಂದಾಗ ಮಾನ್ಯ ಮುಖ್ಯಮಂತ್ರಿಗಳ ಮಾತಿಗೆ ನಾನು ಬೆಲೆ ಕೊಟ್ಟು ಅವರಿಗೆ ಶಕ್ತಿ ನೀಡಬೇಕು ಅಂಥೇಳಿ ನಾನು ಇವತ್ತು ನಮ್ಮ ಕಾರ್ಯಕರ್ತರಿಗೆ ಬಂದು ಸಮಜಾಯಿಸಿದೆ, ಹೇಳಿದೆ. ಅವರೆಲ್ಲ ನನ್ನ ಮಾತಿಗೆ ಬೆಲೆ ಕೊಟ್ಟು ಪಕ್ಷದ ಅಭ್ಯರ್ಥಿಗಾಗಿ ಹಗಲು ರಾತ್ರಿ ಚಹಾ ಚುರುಮುರಿ ಮೇಲೆ ಎಲೆಕ್ಷನ್ ಮಾಡಿದ್ದಾರೆ. ನನ್ನ ಸೋಲಿನ ಕಾರಣ ನಾನು ಮೂರು ಚುನಾವಣೆ ಬೊಮ್ಮಾಯಿ ಮೇಲೆ ಭಾಳ ಟಫ್ ಫೈಟ್ ಕೊಟ್ಟೀನಿ ಫೈಟ್ ಕೊಟ್ಟೀನಿ. ಅಲ್ಲಿ ನಮ್ಮ ರಾಜ್ಯದ ಯಾವೊಬ್ಬ ನಾಯಕರು ಬಂದು ಈ ಖಾದ್ರಿ ಒಬ್ಬ ಮೈನಾರಿಟಿ ಅದಾನೆ, ಇವನಿಗೆ ನಮ್ಮ ಸಮಾಜದ ಓಟ್ ಹಾಕ್ರಿ, ಇವು ಗೆದ್ರೆ ನಾವು ನಿಮ್ಮ ಜೊತೆ ಅದೀವಿ ಅಂತ ಹೇಳ್ತಿದ್ರೆ ನಾ ಗೆದ್ದು ಬಿಡ್ತಿದ್ದೆ, ಬೊಮ್ಮಾಯಿ ಸಿ ಎಮ್ ಹಾಕಿದ್ದಿಲ್ಲ. ಆ ಕೆಲಸ ಆಗಿಲ್ಲ. ನಿಮ್ಮ ನಿಮ್ಮ Vartha Bharati ಒಳಗೆ ಈ ಆರ್ಟಿಕಲ್ ಬಂದಿತ್ತು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ, ನಾವು ಓದಿದ್ದೆ, ಖಾದ್ರಿಗೆ ಯಾರೂ ಕ್ಯಾನ್ವಾಸ್ಗೆ ಹೋಗಿಲ್ಲ ಅಂತೇಳಿ. ಯಾರು ಕ್ಯಾನ್ವ ಯಾರ ಮೇಲೆ ಆರೋಪ ಮಾಡೋದಿಲ್ಲ ನಾನು. ಆ ಸಂದರ್ಭದಲ್ಲಿ ಅವರು ರಾಜ್ಯಾದ್ಯಂತ ಸುತ್ತಾಡಿದ್ರು, ಬ್ಯುಸಿ ಇದ್ದರು, ನಮ್ಮ ಕ್ಷೇತ್ರಕ್ಕೆ ಬರಲಿಕ್ಕೆ ಸಮಯ ಸಿಗಲಿಲ್ಲ. ಅದು ಟಿ ಪಿ ಬಂದಿತ್ತು, ಆದರೆ ಕ್ಯಾನ್ಸಲ್ ಆಯಿತು. ಹಾಗಾಗಿ ಅವರು ಬರ್ತಿದ್ರೆ ನಾ ಗೆಲ್ತಿದ್ದೆ, ಬೊಮ್ಮಾಯಿ ಮುಖ್ಯಮಂತ್ರಿ ಆಗ್ತಿದ್ದಿಲ್ಲ. ನಾನು ನನ್ನ ಕ್ಷೇತ್ರದ ಎಲ್ಲ ಗುರು ಹಿರಿಯರಿಗೆ, ತಾಯಂದಿರಿಗೆ, ಯುವಕರಿಗೆ, ಮತದಾರ ಬಾಂಧವರಿಗೆ ಹೇಳ್ತೀನಿ, ನಾನು ಆ ಭಗವಂತ ನನ್ನ ದೇಹದಲ್ಲಿ ಎಲ್ಲಿವರೆಗೆ ಜೀವ ಇಡ್ತಾನೆ ಅಲ್ಲಿವರೆಗೆ ನಿಮ್ಮ ಸೇವಕನಾಗಿರ್ತೀನಿ. ನಿಮ್ಮ ಕೆಲಸ ಟ್ವೆಂಟಿ ಫೋರ್ ಇಂಟು ಸೆವೆನ್ ನಿಮ್ಮ ಜೊತೇಲಿರ್ತೀನಿ. ಯಾವುದೇ ಕೆಲಸ ಇರಲಿ, ಒಳ್ಳೆ ಕೆಲಸಕ್ಕೆ ನಾನು ನಿಮ್ಮ ಜೊತೆ ಇರ್ತೀನಿ.